ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಧರ್ಮಗ್ರಂಥಗಳಲ್ಲಿ ವೈಶಾಖ ಮಾಸವನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಈ ಮಾಸದ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯೊಂದು ಮಾಡಿದ ದಾನ ಮತ್ತು ಗಂಗಾ ಸ್ನಾನವು ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಬೌದ್ಧ ಧರ್ಮದ ಸ್ಥಾಪಕ ಭಗವಾನ್ ಬುದ್ಧರು ವೈಶಾಖ ಪೂರ್ಣಿಮೆಯ ದಿನದಂದು ಜನಿಸಿದರು. ಇದಲ್ಲದೆ ಈ ಪೂರ್ಣಿಮೆಯನ್ನು ಸಿದ್ಧವಿನಾಯಕ ಪೂರ್ಣಿಮಾ ಅಥವಾ ಸತ್ಯವಿನಾಯಕ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಹಾಗಾದರೆ 2025ರ ವೈಶಾಖ ಪೂರ್ಣಿಮೆ ಯಾವ ದಿನದಂದು ಬರುತ್ತದೆ? ಉಪವಾಸ ಮತ್ತು ಹುಣ್ಣಿಮೆಯ ಸ್ನಾನ ಯಾವ ದಿನ ಬಂದಿದೆ? ಚಂದ್ರೋದಯದ ಸಮಯ ಮತ್ತು ಈ ದಿನದ ಪರಿಹಾರಗಳು ಯಾವುವು? ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. 2025ರಲ್ಲಿ ವೈಶಾಖ ಪೂರ್ಣಿಮೆಯನ್ನು ಮೇ 12ನೇ ತಾರೀಕು ಸೋಮವಾರದಂದು ಆಚರಿಸಲಾಗುತ್ತದೆ. ಈ ಪೂರ್ಣಿಮೆ ಸೋಮವಾರದಂದು ಬಂದಿರುವ ಕಾರಣ ಇದನ್ನು ಸೋಮಾವತಿ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಇದು ಅಪರೂಪದ ಕಾಕತಾಳೀಯವಾಗಿದೆ. ಪೂರ್ಣಿಮಾ ತಿಥಿ ಪ್ರಾರಂಭವಾಗುವುದು ಮೇ 11ನೇ ತಾರೀಕು ರಾತ್ರಿ 8:01 ಪ್ರಾರಂಭವಾಗಿ ಪೂರ್ಣಿಮಾ ತಿಥಿ ಕೊನೆಗೊಳ್ಳುವುದು ಮೇ 12ನೇ ತಾರೀಕು ರಾತ್ರಿ 10:25. ಈ ಬಾರಿಯ ವೈಶಾಖ ಪೂರ್ಣಿಮಾ ವ್ರತ ಮತ್ತು ಸ್ನಾನ ದಾನವನ್ನು ಮೇ 12ನೇ ತಾರೀಕು ಸೋಮವಾರದಂದು ಮಾಡಲಾಗುತ್ತದೆ. ಹುಣ್ಣಿಮೆಯ ದಿನ ಚಂದ್ರನನ್ನು ಪೂಜಿಸುವುದಕ್ಕೆ ವಿಶೇಷವಾದ ಮಹತ್ವವಿದೆ. ಹುಣ್ಣಿಮೆಯಂದು ಉಪವಾಸ ಆಚರಿಸುವವರು ರಾತ್ರಿ ಚಂದ್ರನು ಉದಯಿಸಿದ ನಂತರವೇ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ಉಪವಾಸವನ್ನು ಮುರಿಯುತ್ತಾರೆ. ಈ ದಿನ ಚಂದ್ರೋದಯದ ಸಮಯ ಸಂಜೆ 6:51. ವೈಶಾಖ ಪೂರ್ಣಿಮೆಯ ಶುಭ ಸಮಯವನ್ನು ನೋಡೋಣ. ಈ ದಿನ ಅಭಿಜಿತ್ ಪೂಜೆಯ ಮುಹೂರ್ತ ಬೆಳಿಗ್ಗೆ 11:57 12:49. ಪೂಜೆಗೆ ನಿಶ್ಚಿತ ಕಾಲ ರಾತ್ರಿ 11:56 12:38. ಈ ದಿನ ರಾಹುಕಾಲ ಬೆಳಿಗ್ಗೆ 7:29 9:07 ಇರುತ್ತದೆ. ಈ ರಾಹುಕಾಲದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಬಾರದು. ಹಾಗೆ ಈ ದಿನ ಸೂರ್ಯೋದಯದ ಸಮಯ ಬೆಳಿಗ್ಗೆ 5:51. ಹುಣ್ಣಿಮೆಯ ದಿನದಂದು ಪವಿತ್ರ ನದಿ ಅಥವಾ ಜಲಾಶಯದಲ್ಲಿ ಸ್ನಾನ ಮಾಡಿ. ಎಲ್ಲರೂ ಕೂಡ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗುವುದಿಲ್ಲ. ಅಂಥವರು ಸ್ನಾನದ ನೀರಿನಲ್ಲಿ ಸ್ವಲ್ಪ ಗಂಗಾಜಲವನ್ನು ಬೆರೆಸಿ ಮನೆಯಲ್ಲಿಯೇ ಸ್ನಾನ ಮಾಡಬಹುದು. ಸ್ನಾನದ ನಂತರ ಸೂರ್ಯ ಮಂತ್ರವನ್ನು ಪಠಿಸುತ್ತಾ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ ಮತ್ತು ವಿಧಿವಿಧಾನಗಳ ಪ್ರಕಾರ ವಿಷ್ಣುವನ್ನು ಪೂಜಿಸಿ. ಹಾಗೆ ಅರಳಿ ಮರ ಮತ್ತು ತುಳಸಿ ಮರಕ್ಕೆ ನೀರನ್ನು ಅರ್ಪಿಸಿ ದೀಪವನ್ನು ಬೆಳಗಿಸಿ. ರಾತ್ರಿಯಲ್ಲಿ ಚಂದ್ರನಿಗೆ ಹಾಲು ಮತ್ತು ಸಕ್ಕರೆ ಬೆರೆಸಿದ ನೀರನ್ನು ಅರ್ಪಿಸಿ ಉಪವಾಸವನ್ನು ಕೊನೆಗೊಳಿಸಿ. ವೈಶಾಖ ಮಾಸವು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಈ ಮಾಸದಲ್ಲಿ ಶ್ರೀಹರಿ ನಾರಾಯಣ ಮತ್ತು ಮಾತಾ ಲಕ್ಷ್ಮಿಯ ಪೂಜೆ ಮತ್ತು ಪ್ರಾರ್ಥನೆಗಳನ್ನು ಪಠಿಸುವುದರಿಂದ ಎಲ್ಲ ದುಃಖಗಳು ಕೊನೆಗೊಳ್ಳುತ್ತವೆ ಎಂದು ನಂಬಲಾಗಿದೆ.
ಈ ದಿನ ಮೋಕ್ಷವನ್ನು ನೀಡುವ ಗಂಗಾ ಮಾತೆಯನ್ನು ಸ್ಮರಿಸಿ. ಗಂಗಾ ಸ್ನಾನ ಮಾಡುವುದರಿಂದ ಎಲ್ಲ ದುಃಖಗಳು ನಾಶವಾಗುತ್ತವೆ. ವೈಶಾಖ ಪೂರ್ಣಿಮೆಯ ದಿನದಂದು ಗಂಗಾ ಜಲಕ್ಕೆ ವಿಶೇಷವಾದ ಮಹತ್ವವಿದೆ. ಈ ದಿನ ಗಂಗಾ ಸ್ನಾನ ಮಾಡಿ. ನಿಮಗೆ ಗಂಗಾ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಸ್ನಾನದ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನು ಬೆರೆಸಿ ಸ್ನಾನ ಮಾಡಿ ವಿಷ್ಣುವನ್ನು ಪೂಜಿಸಿ. ಈ ವೈಶಾಖ ಮಾಸದಲ್ಲಿ ನೀರು ತುಂಬಿದ ಮಡಿಕೆಯನ್ನು ದಾನ ಮಾಡಿದರೆ ವಿಶೇಷವಾದ ಫಲ ಉಂಟಾಗುತ್ತದೆ. ಈ ದಿನ ತಾಮ್ರದ ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು ಅದಕ್ಕೆ ಅರಿಶಿನ ಹಾಕಿ ಮುಖ್ಯ ದ್ವಾರದಲ್ಲಿ ಚಿಮುಕಿಸಬೇಕು. ಇದರಿಂದ ಲಕ್ಷ್ಮೀದೇವಿ ಆಗಮಿಸುತ್ತಾಳೆ. ಈ ದಿನ ಕಾಗೆ, ಪಕ್ಷಿ, ನಾಯಿ, ಹಸುಗಳಿಗೆ ನೀರು ಮತ್ತು ಆಹಾರ ನೀಡಿ. ಈ ಪರಿಹಾರವು ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ, ಪೂರ್ವಜರನ್ನು ತೃಪ್ತಿಪಡಿಸುತ್ತದೆ. ಹೀಗೆ ಮಾಡುವುದರಿಂದ ಜೀವನದಲ್ಲಿ ಆಗುವ ಅನೇಕ ತೊಂದರೆಗಳಿಂದ ದೂರವಿರಬಹುದು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.